ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹಾಂ ಹೇಳಣ್ಣ.
ಹಲೋ, ಇದೊಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಾಂ, ಕಳಿಸ್ಕೊಟ್ಟಿದ್ದಣ್ಣ.
ಎಷ್ಟು ಮಾಡಲ್ ಇದು?
ಅದು 2022 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಐತಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅವಣ.
ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಏನಣ್ಣ?
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಐತಣ್ಣ, ಫುಲ್ ಕ್ಲಿಯರ್ ಮಾಡಿ ಕೊಡ್ತೇವಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
56,000 ರೋಡ್ ಐತಣ್ಣ.
ಯಾವುದು, 1.3ನಾ 1.7 ಐತಾವ?
1.3 ಅಣ್ಣ ಐತಣ್ಣ.
1.3ನಾ?
ಹ್ಞೂ ಅಣ್ಣ.
ಟೈರ್ಗಳು?
ಏನಣ್ಣ?
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ, ಟಯರ್ ಒಂದು ಹಿಂದಿನ ಒಂದು 70-80% ಅಣ್ಣ, ಮುಂದಿನ ಒಂದು 70% ಅಣ್ಣ, ಸ್ಟೆಪ್ನಿ 90% ಮ್ಯಾಲೆ ಐತಣ್ಣ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಚೆನ್ನಾಗಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅಣ್ಣ, ಬಿಜಾಪುರ ಜಿಲ್ಲಾ ಹಿರೇರೂಗಿ ಹತ್ರ ಐತೆ.
ಬಿಜಾಪುರ ಜಿಲ್ಲೆ?
ಹಿರೇರೂಗಿ, ಇಂಡಿ ತಾಲೂಕ ಹಿರೇರೂಗಿ.
ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿದಾರೆ ಗಾಡಿಗೆ?
ಹಾಂ, ಫಿಟ್ಟಿಂಗ್ ಐತಣ್ಣ.
ಏನೇನು ಮಾಡಿಸಿದಾರೆ?
ಲೈಟ್ ಫಿಟ್ಟಿಂಗ, ಎಂಪ್ಲಿ ಉಪ್ಪರ
ಹ್ಞೂ ಹ್ಞೂ
ಎಲ್ಲ ಐತಣ್ಣ, ಬಂಪರ.
ಹ್ಞೂ ಹ್ಞೂ
ಹಾಂ, ಎಲ್ಲ ರೆಡಿ ಐತಣ್ಣ. ತೊಗೊಳೋದು ಒಟ್ಟು ದುಡ್ಸೋದು ಐತಣ್ಣ ಗಾಡಿ ಅದು.
ಹ್ಞೂ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಅಣ್ಣ, ಬಿಜಾಪುರ ಜಿಲ್ಲಾ ಹಿರೇರೂಗಿ, ಇಂಡಿ ತಾಲೂಕ ಹಿರೇರೂಗಿ, ಇಂಡಿ ತಾಲೂಕ ಹಿರೇರೂಗಿ.
ಬಿಜಾಪುರ ಜಿಲ್ಲೆ. ಎಷ್ಟು ಹೇಳ್ತೀರಾ ರೇಟ್ ಇದು?
9.5 ಹೇಳ್ತಾವಣ್ಣ.
ಹಾಂ,
ನಿಮ್ಮ ಚಾನಲ್ ಬಂದ್ರೆ ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಈಗ 9.5 ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ?
9:30, 9:30, 25, 30 ಮಾಡಿ ಕೊಡೋಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಆಯ್ತು ಅಣ್ಣ.
Thank you.
ಹಾಂ, thank you.